Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri By Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಮಗೆ ಒಂದು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಮ್ಮನೆ ಒಂದು ಚಂಪಾಷಷ್ಠಿ ಅತ್ ಅಥವಾ ಸ್ಕಂದ ಷಷ್ಠಿಯನ್ನು ನಾನು ಯಾವ ರೀತಿ ಆಚರಣೆ ಮಾಡ್ತೀನಿ ಅಂತ ನಿಮಗೂ ಸಹ ತೋರಿಸ್ಬೇಕು ಅಂತ ಅಂದುಕೊಂಡಿದ್ದೇನೆ. ಆ ಬನ್ನಿ ನೋಡೋಣಂತೆ. ನಾನು ಈ ತುಂಬ ನಾನು ಈ ವರ್ಷ ತುಂಬಾ ಸರಳವಾಗಿಯೇ ಆಚರಣೆ ಮಾಡಿರುವಂಥದ್ದು. ಸುಬ್ರಹ್ಮಣ್ಯ ಸ್ವಾಮಿ ಫೋಟೋನೆಟ್ಟು ನಾಗಪ್ಪನ ಒಂದು ವಿಗ್ರಹಕ್ಕೆ ತಣ್ಣಿ ಎರೆದು ಪೂಜೆಯನ್ನು ಮಾಡಿದ್ದೇನೆ. ಒಂದು ಷಣ್ಮುಖ ದೀಪಾರಾಧನೆ ಮಾಡಿದ್ದೇನೆ. ಪ್ರಸಾದಕ್ಕೆ ಅಂತ ಒಂದು ನೆನೆಸುವಂಥ ಕಡಲೆಕಾಳು, ಹಾಗೆಯೇ ಹಸಿ ಅಕ್ಕಿಯನ್ನು ಇಟ್ಟಿದ್ದೇನೆ, ತಾಂಬೂಲ, ಹಾಗೆಯೇ ಹಣ್ಣುಗಳು, ಕಾಮಾಕ್ಷಿ ದೀಪವನ್ನು ಹಚ್ಚಿಟ್ಟಿದ್ದೇನೆ. ಸುಬ್ರಹ್ಮಣ್ಯ ಸ್ವಾಮಿ ಅಷ್ಟಕವನ್ನು ಓದ್ಕೊಂಡು, ಹಾಗೆಯೇ ಅಷ್ಟೋತ್ತರವನ್ನು ಸಹ ಓದ್ಕೊಂಡು ಕುಂಕುಮಾರ್ಚನೆ ಮಾಡಿದ್ದೇನೆ. ನಮ್ಮ ಮನೆ ದೇವರ ಪೂಜೆ, ದಿನನಿತ್ಯದ ಒಂದು ಕಲಸದ ಪೂಜೆ, ಸಾಂಬ್ರಾಣಿ ಧೂಪವನ್ನು ಹಾಕಿ ಕಾಯಿನ ಮುರಿದು ಮಂಗಳಾರತಿಯನ್ನು ಮಾಡಿರುವಂಥ. ಇಷ್ಟೇ ನಾನು ಸರಳವಾಗಿ ಉಪವಾಸವಿದ್ದು ನಾನು ಆಚರಣೆ ಮಾಡಿದ್ದೇನೆ. ಇದನ್ನು ನೋಡೋಣ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ನಮ್ಮನೆಯ ಒಂದು ಚಂಪಾ ಅಥವಾ ಸ್ಕಂದ ಷಷ್ಠಿ ನಾನು ಯಾವ ರೀತಿ ಆಚರಣೆ ಮಾಡಿದ್ದೇನೆ ಅಂತ ತೋರಿಸ್ತಿದ್ದೇನೆ. ಎಲ್ಲರಿಗೂ ಇಷ್ಟವಾಗಿ ನಾನು ಭಾವಿಸಿದ ಇಷ್ಟವಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.